ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ ಬಹಳ ಸಮಯ ಆಗಿದೆ ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಆದ್ದರಿಂದಲೂ ಕೂಡ ನನಗೂ ಪಾಕಿಸ್ತಾನಕ್ಕೂ ಕೂಡ ಇಕ್ಕಾಟ ಇದ್ದೇ ಇದೆ ಪಾಕಿಸ್ತಾನದವರು ಸುಮ್ಮನೆ ಇರಲ್ಲ ನಮ್ಮ ಮೇಲೆ ಕಾಲ್ ಕರ್ಕೊಂಡು ಜಗಳಕ್ಕೆ ಬರ್ತಲೇ ಇರ್ತಾರೆ ಅದು ಉಗ್ರರನ್ನ ಸಾಕೊಂಡಿದ್ದಾರೆ ಆ ಉಗ್ರರನ್ನ ಮಟ್ಟ ಆಗ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಕರ್ತವ್ಯ ಇವೆಲ್ಲ ಸೈನಿಕರು ಇದಾರಲ್ಲ ಈ ದೇಶದಲ್ಲಿ ನಾವು ಶಿಕ್ಷಕರನ್ನ ಆಹಾರ ನೀಡೋರನ್ನ ಮತ್ತೆ ವೈದ್ಯರನ್ನ ತಂದೆ ತಾಯಿಗಳನ್ನ ನೆನ್ಕಳ ರೀತಿಯಲ್ಲೇ ಸೈನಿಕರನ್ನು ಕೂಡ ನೆನ್ಕೊಳ್ತೀವಿ ನಾವು ನೀವು ಯಾವಾಗಲೂ ಕೂಡ ಸ್ಮರಣೀಯ ಯಾಕಂದ್ರೆ ಈ ದೇಶ ಈ ದೇಶದ ಸಾರ್ವಭೌಮತೆ ಇರಬೇಕಾದ್ರೆ ಈ ದೇಶದ ಒಗ್ಗಟ್ಟು ಇರಬೇಕಾದ್ರೆ ಈ ದೇಶದ ಜನರ ರಕ್ಷಣೆ ಆಗ್ಬೇಕಾದ್ರೆ ಈ ದೇಶದ ಜನರ ಆಸ್ತಿ ಪಾಸ್ತಿಗಳ ರಕ್ಷಣೆ ಆಗ್ಬೇಕಾದ್ರೆ ನೀವೇ ಕಾರಣ ಅಂತಕ್ಕಂಥದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಸ್ಪರ್ಶಿಸಲಿಕ್ಕೆ ಬಯಸ್ತಾ ಇದ್ದೇನೆ ನಾವೆಲ್ಲರೂ ಕೂಡ

ಎಲ್ಲ ಇದು ಇಡೀ ನೂರ ನಲವತ್ತು ಕೋಟಿ ಜನರ ಜವಾಬ್ದಾರಿ ಯಾಕಂದ್ರೆ ದೇಶದ ಸಾರ್ವಭೌಮತೆ ದೇಶದ ರಕ್ಷಣೆ ದೇಶದ ಒಗ್ಗಟ್ಟು ದೇಶದ ಐಕ್ಯತೆ ಇರಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅದು ಪ್ರತಿಯೊಬ್ಬರೂ ಕೂಡ ಅವರ ಜವಾಬ್ದಾರಿಯನ್ನು ನಿರ್ವಹಿಸಿದಾಗ ಮಾತ್ರ ದೇಶದ ರಕ್ಷಣೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಇತ್ತೀಚೆಗೆ ಪಾಲ್ಗಾಂ ಘಟನೆ ನಡೆಯಿತು ಆ ಘಟನೆ ನಡೆದ ಮೇಲೆ ಆ ಉಗ್ರರ ತಾಣಗಳನ್ನ ಪತ್ತೆ ಹಚ್ಚಿ ಅವರನ್ನ ಧ್ವಂಸ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ ನಮ್ಮ ಸೈನಿಕರು ಇದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇಡೀ ಭಾರತೀಯ ನೂರ ನಲವತ್ತು ಕೋಟಿ ಜನರ ಹೆಮ್ಮೆಯ ವಿಚಾರ ಇವೆಲ್ಲರೂ ಕೂಡ ನಮ್ಮ ಹೆಮ್ಮೆ ವಿಚಾರವನ್ನು ಇವತ್ತು ಎತ್ತಿಡಿತಕ್ಕಂಥ ಕೆಲಸವನ್ನ ಮಾಡಿದ್ದೀನಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈಗ ಯಾವ ತರ ನಡೆದಿದೆ ಅಂತಂದ್ರೆ ಶಿಷ್ಟ ರಕ್ಷಣೆ ದುಷ್ಕರ ಸಂಹಾರ ನಾವು ಯಾವಾಗಲೂ ಹೇಳ್ತೀವಿ ಇದು ನಾಣ್ಣುಡಿನ ಶಿಸ್ತರ ರಕ್ಷಣೆ ದುಷ್ಟರ ಸಂಹಾರ ಆಗ್ತಕ್ಕಂಥ ರೀತಿಯಲ್ಲಿ ಯಾರಿಗೂ ನಾಗರಿಕರಿಗೆ ತೊಂದರೆಯಾದ ರೀತಿಯಲ್ಲಿ ಉಗ್ರರ ತಾಣಗಳನ್ನು ಮಾತ್ರ ತುಂಬಚ್ಚಿ ಆ ಉಗ್ರರನ್ನ ಧ್ವಂಸ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೀರಿ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಷ್ಟು ಜೊತೆಗೆ ಇವತ್ತು ಮಾಜಿ ಸೈನಿಕರ ಅವರ ಕುಟುಂಬದವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಅವರು ಸುಖ ಶಾಂತಿ ಅವರ ಆತ್ಮಕ್ಕೆ ಶಕ್ತಿ ಅಂತೇಳಿ ಶ್ರದ್ಧಾಂಜಲಿಯನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅವರ ಕುಟುಂಬ ವರ್ಗದವರಿಗೆ ಅವರ ಸಾವಿನ ದುಃಖವನ್ನು ನೀವೆಲ್ಲರೂ ಕೂಡ ವೀರ ಮಾತೆಯರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ವೀರ ತಂದೆಯರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನೀವು ಇಂಥ ದೇಶ ಕಾಯ್ತಕ್ಕಂಥವರಿಗೆ ಚಿನ್ನ ಕೊಟ್ಟಿರಲ್ಲ ಅದೇ ಒಂದು ನಮ್ಮೆಲ್ಲರ ಪುಣ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ಎರಡು ವಿಚಾರಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಒಂದು ಒಂದು ಪತ್ರಿಕೆಯಲ್ಲಿ ವರದಿಯಾಗಿದೆ ಕ್ಯಾಂಟೀನ್ ಮಿಲಿಟರಿ ಕ್ಯಾಂಟೀನ್ಗೆ ಎಕ್ಸೈಸ್ ಡ್ಯೂಟಿ ಹಾಕ್ತಾರೆ ಹೇಳಿ ಹಾಕಲ್ಲ ಆರ್ಮಿ ಕ್ಯಾಂಟೀನ್ಗೆ ಎಕ್ಸೈ ಡ್ಯೂಟಿ ಹಾಕಲ್ಲ ಎರಡನೇ ಎಕ್ಸರ್ವಿಸ್ ಮೆನ್ ವೆಲ್ಫೇರ್ ಕಾರ್ಪೋರೇಷನ್ನ ರಚನೆ ಮಾಡಬೇಕು ಅಂತ ಹೇಳಿದ್ದಾರೆ ಅದನ್ನು ನಮ್ಮ ಸರ್ಕಾರ ರಚನೆ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡುತ್ತೇವೆ ಅಂತಕ್ಕಂಥ ಮಾಹಿತಿಗಳನ್ನು ಮತ್ತೆ ಇಷ್ಟೇ ಅಲ್ಲ ನಾವು ನಿಮ್ ಜೊತೆಗಿದ್ದೀವಿ ನಾವು ನೀವೆಲ್ಲ ದೇಶ ಜೊತೆಗಿದ್ದೀರಿ ನಾವು ನಿಮ್ ಜೊತೆಗಿದ್ದೀವಿ ಇಷ್ಟು ಹೇಳಿ ಮತ್ತೊಮ್ಮೆ ಮಾಜಿ ಸೈನಿಕರ ವಿಭಾಗದ ಅಧ್ಯಕ್ಷರಿಗೆ மல்ல மார்ட்டி ி மாத முகேன்னை ஜெ ஜெ கர்நாடக